ವ್ಯಾಸಾಯ ಭವನಾಶಾಯ ಶ್ರೀಶಾಯ ಗುಣರಾಶಯೇ ಹೃದಯಾಯ ಶುದ್ಧವಿದ್ಯಾಯ ಮಧ್ವಾಯ ಚ ನಮೋ ನಮಃ. ಕರೋತು ಮಮ ಕಲ್ಯಾಣಂ ಹರಿರ್ಹಯಮುಖಾವಿದಃ ಗುರುಶ್ಚ ಮಧ್ವನಾಮಾ ಮೇ ವರದೋಸ್ತು ನಿರಂತರಂ. ಸಾಧಿತಾ ಕಿಲ ಸತ್ತತ್ವಂ ಬಾಧಿತಾ ಕಿಲ ದುರ್ಮತಂ ಬೋಧಿತಾ ಕಿಲ ಸನ್ಮಾರ್ಗಂ ಮಾಧವಾಖ್ಯಯತಿಂ ಭಜೆ. ಚಿತ್ರೈಪದೈಶ್ಚ ಗಂಭೀರೈಃ ವಾಕ್ಯೈರ್ಮಾನೀರಖಂಡಿತೈಃ ಗುರುಭಾವಂ ವ್ಯಂಜಯಂತಿ ಭಾತಿ ಶ್ರೀಜಗತೀರ್ಥವಾಕ್. ಮೂಕೋಪಿ ಯತ್ಪ್ರಸಾದೇನ ಮುಕುಂದಶಯನಾಯತೆ ರಾಜರಾಜಾಯತೆ ರಿಕ್ತಃ ರಾಘವೇಂದ್ರಂತಮಾಶ್ರಯೇ. ಹರಿ ಓಂ ಹರಿ ಓಂ ಹರಿ ಓಂ. ಹಂಸನಾಮಕ ಪರಮಾತ್ಮನ ಸಾಕ್ಷಾತ್ ಪರಂಪರೆಯಲ್ಲಿ ಜಗದ್ಗುರುಗಳಾದ ಶ್ರೀಮನ್ಮಧ್ವಾಚಾರ್ಯರ ಮೂಲಮಹಾ ಪರಂಪರೆಯ ಕಲಿಯುಗ ಕಲ್ಪತರು ಕಲ್ಪವೃಕ್ಷ ಅಂತ ಅನಿಸಿಕೊಂಡಂತಹ ಶ್ರೀಮದ್ ರಾಘವೇಂದ್ರ ಸ್ವಾಮಿಗಳವರ ದಿವ್ಯ ಚರಣಾರವಿಂದಗಳಲ್ಲಿ ಭಕ್ತಿಪೂರ್ವಕ ನಮನವನ್ನು ಸಲ್ಲಿಸ್ತಾ ಲೋಕಮಾನ್ಯರಾದ ರಾಘವೇಂದ್ರ ಸ್ವಾಮಿಗಳವರ ಬಗ್ಗೆ ಒಂದು ಎರಡು ಮಾತುಗಳನ್ನು ಅನುಸಂಧಾನ ಮಾಡೋಣ. ರಾಘವೇಂದ್ರ ಅನ್ನೋ ಶಬ್ದದಲ್ಲೇ ಅವರ ಮಹಿಮೆ ಅಡಗಿದೆ. ರಾಘವೇಂದ್ರ ಅಂತಿದೆ. ರಾ ಅಘ ವಾ ಇಂದ್ರ, ರಾಘವೇಂದ್ರ ಅಂತ ಅರ್ಥ. ಅದಕ್ಕೆ ಡೆಫಿನೇಷನ್ ಕೊಡ್ತಾರೆ ಶಾಸ್ತ್ರದಲ್ಲಿ. ಅಘಂ ದ್ರಾವಯತೆ ಯಸ್ಮಾತ್ ವೆಂಕಾರೋ ವಾಂಛಿತಪ್ರದಃ ರಾಘವೇಂದ್ರ ಯತಿ ತಸ್ಮಾಲ್ಲೋಕೆ ಖ್ಯಾತೋ ಭವಿಷ್ಯತಿ. ರಾಘವೇಂದ್ರ ಅನ್ನೋ ಶಬ್ದದಲ್ಲಿ ಪ್ರಧಾನವಾಗಿ ಅರ್ಥ ಏನು ಅಂದರೆ, ರಾ ಅಘ ಅಂತಿದೆ. ಅಘ ಅಂದರೆ ಬೆಟ್ಟದಂತೆ ಇರುವ ನಮ್ಮ ಪಾಪಗಳು, ರೋಗಗಳು, ಕಷ್ಟಗಳು ಅಘ ಅಂದರೆ. ರಾ ಅಂದರೆ ಬೆಂಕಿ. ಬೆಟ್ಟದಂತೆ ಇರುವ ಪಾಪಗಳಿಗೆ, ದಾರಿದ್ರ್ಯಕ್ಕೆ ಬೆಂಕಿಯಂತೆ ಇದ್ದಾರೆ. ಆದ ಕಾರಣ ನಮ್ಮ ಪಾಪಗಳು ಒಂದು ಕಾಡಿಗೆ ಹೋಲಿಸಿದ್ದಾರೆ. ಮಹಾಕಾಡು, ದೊಡ್ಡ ಬೆಟ್ಟ ನಮ್ಮ ಪಾಪಗಳು. ಅದನ್ನು ಸುಡುವ ವಿಷಯದಲ್ಲಿ ರಾಘವೇಂದ್ರ ಸ್ವಾಮಿಗಳು ಅಗ್ನಿ ಇದ್ದಂತೆ. ಅದಕ್ಕೆ ರಾಗ ಅಂದರು. ಅಘಂ ದ್ರಾವಯತೆ ಯಸ್ಮಾತ್. ವಾ ಅಂದ್ರೇನು? ವೆಂಕಾರೋ ವಾಂಛಿತಪ್ರದಃ. ಅಘ ಅಂದರೆ ಪಾಪಗಳನ್ನು, ದಾರಿದ್ರ್ಯವನ್ನು, ರೋಗಗಳನ್ನು ಪರಿಹಾರ ಮಾಡ್ತಾರೆ. ಜೊತೆಗೆ ವಾ ಅಂದರೆ ವಾಂಛಿತಪ್ರದಃ, ನಾವು ಅಪೇಕ್ಷಿತ ಫಲಗಳನ್ನು ಪೂರ್ಣ ಮಾಡಿಕೊಡುವ ವಿಷಯದಲ್ಲಿ ಇಂದ್ರ ಅಂದರೆ ಶ್ರೇಷ್ಠರಾಗಿದ್ದಾರೆ ಕಲಿಯುಗದಲ್ಲಿ. ಆದ ಕಾರಣ ನಮ್ಮ ಪಾಪಗಳನ್ನು, ದಾರಿದ್ರ್ಯವನ್ನು ಮತ್ತು ರೋಗಾದಿಗಳನ್ನು ಪರಿಹಾರ ಮಾಡ್ತಾರೆ. ಅಪೇಕ್ಷಿತವಾದ ಫಲಗಳು, ಆರೋಗ್ಯವನ್ನು ಕೊಡ್ತಾರೆ, ಸಂಪತ್ತನ್ನು ಕೊಡ್ತಾರೆ, ಜ್ಞಾನವನ್ನು ಕೊಡ್ತಾರೆ, ಅನಿಷ್ಟವನ್ನು ಪರಿಹಾರ ಮಾಡ್ತಾರೆ. ಆದ ಕಾರಣ ಅನಿಷ್ಟ ನಿವೃತ್ತಿಪೂರ್ವಕ ಇಷ್ಟಪ್ರಾಪ್ತಿ ರೂಪವಾದ ಫಲವನ್ನು ನಾವು ಹೊಂದಬೇಕು ಅಂದರೆ ರಾಘವೇಂದ್ರ ಅಂದರೆ ಸಾಕು. ಅಘಂ ದ್ರಾವಯತೆ ಯಸ್ಮಾತ್ ವೆಂಕಾರೋ ವಾಂಛಿತಪ್ರದಃ ರಾಘವೇಂದ್ರ ಯತಿ ತಸ್ಮಾಲ್ಲೋಕೆ ಖ್ಯಾತೋ ಭವಿಷ್ಯತಿ. ಆದ್ದರಿಂದ ಇವರು ರಾಘವೇಂದ್ರರು ಅನಿಷ್ಟ ನಿವೃತ್ತಿಪೂರ್ವಕ ಇಷ್ಟಪ್ರಾಪ್ತಿ ರೂಪವಾದಂತಹ ಫಲವನ್ನು ಕೊಡ್ತಕ್ಕವರಾದ ಕಾರಣ ಲೋಕದಲ್ಲಿ ಇವರು ರಾಘವೇಂದ್ರರು ಅಂತ ಲೋಕದಲ್ಲಿ ಪ್ರಖ್ಯಾತಿಯನ್ನು ಹೊಂದಿದ್ದಾರೆ. ಆದ ಕಾರಣ ಇಂಥ ರಾಘವೇಂದ್ರ ಸ್ವಾಮಿಗಳವರ ಬಗ್ಗೆ ಎಷ್ಟು ಹೇಳಿದ್ರೂ ಕಡಿಮೆ. ಜಗನ್ನಾಥದಾಸರು, ವಿಜಯದಾಸರು, ಅನೇಕ ಗೋಪಾಲದಾಸರು ಮೊದಲಾದಂಥ ಮಹಾಮಹಾಜ್ಞಾನಿಗಳು, ಅಪರೋಕ್ಷ ಜ್ಞಾನಿಗಳು, ದಾಸವರೇಣ್ಯರೇ ವಿಶೇಷವಾಗಿ ಅವರನ್ನು ವರ್ಣಿಸ್ತಾರೆ. ಅಂಥ ರಾಘವೇಂದ್ರ ಸ್ವಾಮಿಗಳವರ ಬಗ್ಗೆ ಮನುಷ್ಯರಿಗೇನು ವರ್ಣಿಸಬಹುದು? ಅಂಥ ರಾಘವೇಂದ್ರ ಸ್ವಾಮಿಗಳವರ ವಿಚಾರದಲ್ಲಿ ಇನ್ನೊಂದು ವಿಷಯ ಗಮನಿಸಬೇಕು. ಈ ಪೂಜ್ಯಾಯ ರಾಘವೇಂದ್ರಾಯ ಎಂಬ ಶ್ಲೋಕದಲ್ಲಿ ಭಜತಾಂ ಕಲ್ಪವೃಕ್ಷಾಯ ನಮತಾಂ ಕಾಮಧೇನವೇ ಅಂತ ಒಂದು ಮಾತಿದೆ. ಸಾಮಾನ್ಯವಾಗಿ ಲೋಕದಲ್ಲಿ ಕಲ್ಪವೃಕ್ಷ ಮತ್ತು ಕಾಮಧೇನು ಅನ್ನೋದು ಎರಡು ಕೆಪಾಸಿಟಿ ಒಂದೇ. ಕಾಮಧೇನು ಏನೇನು ಕೊಡುತ್ತೋ ಕಲ್ಪವೃಕ್ಷ ಅದೆಲ್ಲ ಕೊಡುತ್ತೆ. ಕಲ್ಪವೃಕ್ಷ ಏನೇನು ಕೊಡುತ್ತೋ ಕಾಮಧೇನು ಅದೆಲ್ಲ ಕೊಡುತ್ತೆ. ಡಿಫರೆನ್ಸೇ ಇಲ್ವಲ್ಲ. ಹಾಗಾದರೆ ಪರಮಪೂಜ್ಯರಾದ ಅಪ್ಪಣ್ಯಾಚಾರ್ಯರು ರಾಘವೇಂದ್ರ ಸ್ವಾಮಿಗಳವರ ಸ್ತುತಿ ಮಾಡೋ ಕಾಲಕ್ಕೆ ಕಲ್ಪವೃಕ್ಷವನ್ನೂ ಹೇಳಿದ್ರು, ಕಾಮಧೇನುವನ್ನೂ ಹೇಳಿದ್ರಲ್ಲ. ಡಿಫರೆನ್ಸ್ ಏನಿಲ್ಲ ಅಂದಮೇಲೆ ಎರಡು ಹೇಳಬೇಕಾಗಿಲ್ಲ. ಕಾಮಧೇನು ಅಂತ ಹೇಳಿದರೆ ಸಾಕಾಗಿತ್ತು, ಕಲ್ಪವೃಕ್ಷ ಅಂತ ಹೇಳಿದರೆ ಸಾಕಾಗಿತ್ತಲ್ಲ ಅಂತ ಬಂದರೆ ಸ್ವಲ್ಪ ವ್ಯತ್ಯಾಸ ಇದೆ. ಹೇಗೆ ಗೊತ್ತಾ? ಕಲ್ಪವೃಕ್ಷ ಅಂದರೆ ಅದು ವೃಕ್ಷ, ಮರ. ಕಾಮಧೇನು ಅಂದರೆ ಅದು ಹಸು. ಕಾಮಧೇನುಗೂ ಕಲ್ಪವೃಕ್ಷಕ್ಕೂ ಡಿಫರೆನ್ಸ್ ಏನು? ಕಲ್ಪವೃಕ್ಷ ಮರ ಎಲ್ಲೂ ಓಡಾಡೋದಿಲ್ಲ, ಸ್ಥಿರವಾಗಿ ಒಂದು ಕಡೆಗೆ ಇರುತ್ತೆ. ಕಾಮಧೇನು ಅಂದರೆ ಹಸು, ಅದು ಎಲ್ಲಿ ಬೇಕಲ್ಲೂ ಓಡಾಡುತ್ತೆ. ಹಾಗೆ ರಾಘವೇಂದ್ರ ಸ್ವಾಮಿಗಳು ಮಂತ್ರಾಲಯ ಸುಕ್ಷೇತ್ರದಲ್ಲಿ ಮೂಲ ಬೃಂದಾವನ ಸನ್ನಿಧಾನದಲ್ಲಿ ಕಲ್ಪವೃಕ್ಷರಾಗಿ ಸ್ಥಿರವಾಗಿ ನಿಂತು ಬಂದ ಭಕ್ತರಿಗೆಲ್ಲ ಅಪೇಕ್ಷಿತ ಫಲಗಳನ್ನು ಪೂರ್ಣ ಮಾಡ್ತಾರೆ. ಇನ್ನು ಕಾಮಧೇನುವಾಗಿ ನಮ್ಮ ಕಾಮಧೇನು ಕ್ಷೇತ್ರಕ್ಕೆ ಬಂದು ಪೂರ್ಣಪ್ರಜ್ಞಾನಗರ ಈ ಒಂದು ಸುಕ್ಷೇತ್ರದ ರಾಘವೇಂದ್ರ ಸ್ವಾಮಿಗಳವರ ಮಠದಲ್ಲಿ ಕಾಮಧೇನುವಾಗಿ ಇದ್ದು ಬಂದ ಭಕ್ತರಿಗೆ ಅಪೇಕ್ಷಿತವಾದ ಫಲಗಳನ್ನು ಕೊಡುವ ವಿಷಯದಲ್ಲಿ ಇವರು ಕಾಮಧೇನುಗಳು ಅನಿಸಿಕೊಂಡಿದ್ದಾರೆ. ಆದ್ದರಿಂದ ರಾಘವೇಂದ್ರ ಸ್ವಾಮಿಗಳವರ ಬಗ್ಗೆ ಎಷ್ಟು ಹೇಳಿದರೂ ಕಡಿಮೆ. ನಾವೆಲ್ಲ 1 ನಿಮಿಷ, 2 ನಿಮಿಷ, 10 ನಿಮಿಷ, ಅರ್ಧ ಗಂಟೆ ಹೇಳ್ತೀವಿ ಅಂದರೆ ರಾಘವೇಂದ್ರ ಸ್ವಾಮಿಗಳವರ ಬಗ್ಗೆ ಹೇಳಲಿಕ್ಕಾಗೋದೇ ಇಲ್ಲ. ಕಾರಣ, ವೇದಾಂತ ಸಾಮ್ರಾಜ್ಯದಲ್ಲಿ ರಾಘವೇಂದ್ರ ಸ್ವಾಮಿಗಳವರ ದಿವ್ಯವಾದ ಮಹಿಮೆಯನ್ನು ಅವರ ಗ್ರಂಥಸ್ಥವಾದ ವಿಷಯಗಳಲ್ಲಿ ನೋಡಬೇಕು. ಏನು ಸಕಲ ವೇದಗಳಿಗೆ ವ್ಯಾಖ್ಯಾನ ಮಾಡುತ್ತಾರೆ, ಉಪನಿಷತ್ತುಗಳಿಗೆ ವ್ಯಾಖ್ಯಾನ ಬರೆದಿದ್ದಾರೆ, ಭಗವದ್ಗೀತೆಗೆ ವ್ಯಾಖ್ಯಾನ ಮಾಡಿದ್ದಾರೆ, ಸಕಲ ಬ್ರಹ್ಮಸೂತ್ರಗಳಿಗೆ. ಮತ್ತು ರಾಘವೇಂದ್ರ ಸ್ವಾಮಿಗಳವರು ಮಧ್ವಾಚಾರ್ಯರ ಮತ್ತು ಶ್ರೀಮದ್ ಟೀಕಾಕೃತ್ಪಾದರ ಅನೇಕ ಜ್ಞಾನಿವರೇಣ್ಯರ ಗ್ರಂಥಗಳಿಗೆಲ್ಲ ವ್ಯಾಖ್ಯಾನ ಬರೆದಂಥ ಮಹಾ ಕೊಡುಗೆ ಅಪಾರ.
ಅಂಥ ರಾಘವೇಂದ್ರ ಸ್ವಾಮಿಗಳವರು ಜಗತ್ತಿನಲ್ಲಿದ್ದ ಎಲ್ಲ ಭಗವದ್ ಸದ್ಭಕ್ತರಿಗೆ ಪರಮಾತ್ಮ ಆಯುಷ್ಯ, ಆರೋಗ್ಯ, ಸಂಪತ್ತು ವಿಶೇಷವಾಗಿ ಕರುಣಿಸಿ ರಾಘವೇಂದ್ರ ಸ್ವಾಮಿಗಳವರ ದಯೆ ಸರ್ವದಾ ಸರ್ವ ರೀತಿಯಿಂದಲೂ ಸರ್ವ ಸರ್ವ ಸದ್ಭಕ್ತರಿಗೂ ಸದಾ ಉಂಟಾಗಲಿ ಅಂಥೇಳಿ ನಮ್ಮಲ್ಲಿ ದೇವರಲ್ಲಿ ನಾವು ಪ್ರಾರ್ಥಿಸ್ತೇವೆ. ಸರ್ವರಿಗೂ ಮಂಗಳವಾಗಲಿ. ಹರಯೇ ನಮಃ. ಶ್ರೀಕೃಷ್ಣಾರ್ಪಣ ವಸ್ತು.